ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane channel. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಮತ್ತೊಂದು ಘಟನೆ, ಮತ್ತೊಂದು ವಿಚಾರ ಮತ್ತೆ ಹೈಲೈಟ್ ಆಗ್ತಿದೆ ಬೈಕ್ ಟ್ಯಾಕ್ಸಿ ವಿಷಯ. ಏನಪ್ಪ ಅಂತಂದ್ರೆ ನಿಮಗೆಲ್ಲ ಆಲ್ರೆಡಿ ಗೊತ್ತಿದೆ ಅಂತ ಅನ್ಕೊಂಡಿರ್ತೀನಿ. ನಿನ್ನೆ ಪಬ್ಲಿಕ್ ಟಿವಿಯಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು, ಇಲ್ಲ ಒಂದು ನ್ಯೂಸ್ನ ನಾನು ನೋಡ್ತೀನಿ. ಅದು ಏನಪ್ಪ ಅಂತಂದ್ರೆ bike taxi rider arrest. Bike taxi rider ಏನಕ್ಕೆ ಅರೆಸ್ಟ್ ಆದ, ಯಾಕೆ ಅರೆಸ್ಟ್ ಆದ ಅಂತ ಅನ್ನೋದಕ್ಕಿಂತ ಮುಂಚೆ ವಿಚಾರ ನಿಮಗೆ ತಿಳ್ಸೋಕೆ ಮುಂಚೆ ಈ ವಿಡಿಯೋನ ದಯವಿಟ್ಟು ಪ್ರತಿಯೊಬ್ಬ ರೈಡರ್ಗೂ ಮತ್ತು ಪ್ರತಿಯೊಬ್ಬ ಡೆಲಿವರಿ ಬಾಯ್ಗೂ ಈ ವಿಡಿಯೋನ ಶೇರ್ ಮಾಡಿ. Because ಏನಕ್ಕೆ ಅಂತಂದ್ರೆ ಒಬ್ರು ಮಾಡೋ ಮಿಸ್ಟೇಕ್ಸಿಂದ, ಒಬ್ರು ಮಾಡೋ ತಪ್ಪಿಂದ ಲೈಕ್ ಎಲ್ಲರಿಗೂ ಇದು ಎಷ್ಟು ಪರಿಣಾಮ ಆಗುತ್ತೆ ಅಂತಂದ್ರೆ ಲೈಕ್ ಅವರವರ ಹೊಟ್ಟೆ ಪಾಡಿಗೆ ದುಡಿತಾ ಇರುವಂತಹ ಎಷ್ಟೋ ಜನಕ್ಕೆ ಇದು ದಯವಿಟ್ಟು ಪರಿಣಾಮ ಬೀರ್ತದೆ, ತೊಂದರೆ ಆಗುತ್ತೆ. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಎಲ್ಲ ಡೆಲಿವರಿ ಪಾರ್ಟ್ನರ್ಸ್ಗೆ, because ಗೊತ್ತಾಗಬೇಕು ಅಂತ. ಸೊ ನಿನ್ನೆ ಲೈಕ್ ಒಂದು ನ್ಯೂಸ್ ಬರುತ್ತೆ. ಅದು ಏನಪ್ಪಾ ಅಂತಂದ್ರೆ ಜನವರಿ ಏಳನೇ ತಾರೀಕು ನಡೆದಂತಹ ಘಟನೆ. ಅದು ಎಲ್ಲಿಯಪ್ಪ ಅಂತಂದ್ರೆ ನಾಗರಬಾವಿ ಹತ್ರ ಕಸ್ಟಮರು ಮಾನ್ಯತಾ ಟೆಕ್ಗೆ ಬರ್ತಾ ಇರ್ತಾರೆ. ಅವರು ದಿನನಿತ್ಯ ಲೈಕ್ ಇದ್ರಲ್ಲಿ ಬರೋ ರೀತಿ ನೋಡೋದಾದ್ರೆ ದಿನನಿತ್ಯ ಕ್ಯಾಬಲ್ಲಿ ಬರ್ತಿರ್ತಾರೆ. ಅವತ್ತು ಬೈಕ್ ಟ್ಯಾಕ್ಸಿನ ಬುಕ್ ಮಾಡಿರ್ತಾರೆ. ಸೊ ಬೈಕ್ ಟ್ಯಾಕ್ಸಿಯಲ್ಲಿ ಬರುವಾಗ ಆ, ನಾಗರಬಾವಿ ಸರ್ಕಲ್ ಹತ್ರ ಬ್ರಿಡ್ಜ್ ಕೆಳಗಡೆ like bike taxi rider customer ಮೇಲೆ ಲೈಕ್ ಒಂದು ಕೆಟ್ಟ ರೀತಿಯಲ್ಲಿ ನಡ್ಕೊಂಡಿರ್ತಾರೆ ಅನ್ನೋದು ಒಂದು ಕಂಪ್ಲೇಂಟು ಕಂಪ್ಲೇಂಟ್ ಆಗಿದೆ. ಈಗ ಅವರು ಅರೆಸ್ಟು ಆಗಿದ್ದಾರೆ ಅನ್ನೋದು ಮಾಹಿತಿ. ಅರೆಸ್ಟ್ ಆಗಿದ್ರೆ ಆ, ಕಾನೂನಿನ ಪ್ರಕಾರ ಮಾಡಿರೋ ತಪ್ಪಿಗೆ ಲೈಕ್ ಯಾರೇ ಆಗಲಿ, ಅದು ಆಟೋ ಚಾಲಕರಾಗಿರ್ಬೋದು, ಬೈಕ್ ಟ್ಯಾಕ್ಸಿ ರೈಡರ್ ಆಗಿರ್ಬೋದು, ಕ್ಯಾಬ್ ಡ್ರೈವರ್ ಆಗಿರ್ಬೋದು, ಅಥವಾ ಯಾವುದೇ ಪಬ್ಲಿಕ್ ಆಗಿರ್ಬೋದು, ಲೈಕ್ ಮಾಡುವಂಥ ತಪ್ಪಿಗೆ ಅದು ಪರಿಣಾಮ ಪರಿ ಆ, ಶಿಕ್ಷೆ ಬೀರಲೇಬೇಕು. ಅದಕ್ಕೆ ಕಾನೂನು ರೀತಿಯಲ್ಲಿ ಏನೆಲ್ಲ ಶಿಕ್ಷೆ ಇದೆ ಅಥವಾ ಕಾನೂನು ರೀತಿಯಲ್ಲಿ ಏನೆಲ್ಲ ಇದೆ ಅದು ಖಂಡಿತವಾಗ್ಲೂ ಆಗಲೇಬೇಕು. ಸೊ ಈಗ ಆ, ನಿನ್ನೆ ಬಂದಂತಹ ಈ ಒಂದು ಬೆಳಕಿಗೆ ಆಗಿರೋದು ಏಳನೇ ತಾರೀಕು, ಬಟ್ ಬೆಳಕಿಗೆ ಬಂದಿದ್ದು ನಿನ್ನೆ ನ್ಯೂಸ್ ಚಾನಲಲ್ಲೆಲ್ಲ, ಪಬ್ಲಿಕ್ ಟಿವಿಯಲ್ಲೆಲ್ಲ ಬಂತು. ಸೊ ನಿಮ್ಗೆ ಇಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ. ಆ, ಇದು ಲೈಕ್ ಏನ್ ವಿಚಾರ ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಕಸ್ಟಮರು ನಾಗರಬಾವಿ ಕಡೆಯಿಂದ ಲೈಕ್ ಆ ಕಡೆಯಿಂದ ಮಾನ್ಯತಾ ಟೆಕ್ ಕಡೆಗೆ ಹೋಗ್ತಿರುವಂತಹ ಟೈಮಲ್ಲಿ ಕಸ್ಟಮರ್ ಬ್ಯಾಗ್ನ ಮಧ್ಯದಲ್ಲಿ ಇಟ್ಟಿರ್ತಾರೆ. ರೈಡರು ಹಿಂದೆ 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 ಬಂದು ಲೈಕ್ ಬಂದಿರ್ತಾರೆ. ಲೈಕ್ ಲೈಕ್ ಬ್ಯಾಗ್ಗೆ ಲೈಕ್ ಜರ್ಕೊಂಡ್ ಜರ್ಕೊಂಡ್ ಬಂದಿರ್ತಾರೆ. ಆ ಟೈಮಲ್ಲಿ ಕಸ್ಟಮರ್ ಬಂದ್ಬಿಟ್ಟು ಸ್- ಆ, ನಿಲ್ಸಿ ಅಂತ, ಸೈಡಿಗೆ ನಿಲ್ಸಿ ಅಂತ ನಿಲ್ಸ್ಬಿಟ್ಟು ಹೇಳಿರ್ತಾರೆ. ಸೊ ಆ ಟೈಮಲ್ಲಿ ನಡೆದಂತಹ ಘಟನೆ ಅಂತ ಈಗ ನ್ಯೂಸ್ ಚಾನಲಲ್ಲಿ ಎಲ್ಲ ನಡೀತಾ ಇದೆ. ಆದರೆ ಇದಕ್ಕೆ ಒಂದು ಗೊತ್ತಿಲ್ಲ, ಲೈಕ್ ಕ್ಲಿಯರ್ ಆಗಿ ಯಾರು ಆ ಕಸ್ಟಮರ್, ಯಾರು ಆ ರೈಡರ್ ಯಾರು ಅಥವಾ ಆ, ಯಾರು ಏನು ಅಂದ್ಬಿಟ್ಟು ಎಲ್ಲೂ ಕೂಡ ಇದರಲ್ಲೂ ತೋರಿಸ್ಲಿಲ್ಲ. ನ್ಯೂಸ್ ಚಾನಲಲ್ಲಿ ರೈಡರ್ ಯಾರು ಅಥವಾ ಕಸ್ಟಮರ್ ಯಾರು ಅಂತ ತೋರಿಸಿಲ್ಲ. ಜಸ್ಟ್ ಅದರ ಒಂದು ನ್ಯೂಸ್ ಆಗಿ ಇದನ್ನ ಹಾಕ್ತಿದ್ದಾರೆ. ನಾನು ನೋಡಿದೆ. ಅದಾದ್ಮೇಲೆ ಇನ್ನೊಂದು ವಿಚಾರ ಬಂತು. ಆ, ಅದೇನಪ್ಪ ಅಂತಂದ್ರೆ ಜೆ ಪಿ ನಗರ ಸುತ್ತಮುತ್ತ ಎಲ್ಲೋ ಆ, ಒಬ್ಬ ರೈಡರ್ ಅಂದ್ರೆ ಲೈಕ್ ಡೆಲಿವರಿ ಪಾರ್ಟ್ನರು ರೋಡಲ್ಲಿ ಹೋಗ್ತಿದ್ದಂತಹ ಮಹಿಳೆನ ಲೈಕ್ ಹೋಗ್ತಿದ್ದಂತಹ ಕಿರುಕುಳ ಕೊಟ್ಟಿದ್ದಾರೆ, ಅವರು ಕೂಡ ಅರೆಸ್ಟ್ ಆಗಿದ್ದಾರೆ ಅಂತ. ಸೊ ಒಂದೇ ನ್ಯೂಸ್ ಅಲ್ಲಿ ಇಬ್ರು ಲೈಕ್ ಈ ಎರಡು ನ್ಯೂಸ್ ನಾನು ನೋಡಿದೆ. ಮೊದಲನೇದಾಗಿ ರ್ಯಾಪಿಡೋ ಮಾಡ್ತಿದ್ದಂತಹ ಬೈಕ್ ಟ್ಯಾಕ್ಸಿ ರೈಡರು ಕಸ್ಟಮರ್ಗೆ ಕಿರುಕುಳ ಕೊಟ್ಟಿದ್ದಾರೆ ಅಂತ. ಅದಾದ ಮೇಲೆ ಡೆಲಿವರಿ ಪಾರ್ಟ್ನರ್ ಬಂದ್ಬಿಟ್ಟು ರೋಡಲ್ಲಿ ನಡ್ಕೊಂಡು ಹೋಗ್ತಿರೋಂತಹ ಮಹಿಳೆಗೆ ಮಹಿಳೆಗೆ ಕಿರುಕುಳ ಕೊಟ್ಟಿದ್ದಾರೆ ಅಂತ ಈ ಒಂದು ನ್ಯೂಸಲ್ಲಿದೆ. ಸೊ ಒಬ್ಬ ಬಂದ್ಬಿಟ್ಟು ಅವನ ಮುನೀರ್ ಅಂತ ಏನೋ ಇದೆ ಅವ್ರ ಹೆಸರು. ಸೊ ಅವರು ಬಂದ್ಬಿಟ್ಟು ಲೈಕ್ ನಾರ್ತ್ ನಾರ್ತ್ ಕಡೆಯವರು, ನಮ್ಮ ಕಡೆಯವರಲ್ಲ. ಸೊ ಅವರು ಬಂದು ಲೈಕ್ ಡೆಲಿವರಿ ಬಾಯ್. ಸೊ ಇದು ಆ, ಹೆಂಗಾಗ್ಬಿಟ್ಟಿದೆ ಅಂದ್ರೆ ನಮ್ಮ ಬೆಂಗಳೂರಲ್ಲಿ ಯಾರೋ ಎಲ್ಲಿಂದನೋ ಬಂದು ಎಲ್ಲಿಂದನೋ ಬಂದು ಇಲ್ಲಿ ಕೆಲಸ ಮಾಡ್ತಿರೋರು ಮಾಡುವಂಥ ಅಸಭ್ಯ ವರ್ತನೆಗಳಿಗೆ ಅಥವಾ ಅಸಭ್ಯ ರೀತಿ ಅವ್ರು ನಡ್ಕೊಳ್ಳುವಂತಹ ಆ, ಕೆಟ್ಟ ಕೆಟ್ಟ ಕೆಲಸಗಳಿಗೆ ಈಗ ಎಲ್ಲಾ ಡೆಲಿವರಿ ಬಾಯ್ಸು ಎಲ್ಲರೂ ಕೂಡ ಸಫರ್ ಆಗ್ಬೇಕಾಗಿರುವಂತಹ ಪರಿಸ್ಥಿತಿ ಬಂದಿದೆ. ನಾನು ಈ ಕಂಪ್ನಿಗಳಿಗೆ ಮನವಿ ಮಾಡ್ಕೊಂತೀನಿ, ಏನಪ್ಪ ಅಂತಂದ್ರೆ ದಯವಿಟ್ಟು ನೀವು ಐ ಡಿಗಳನ್ನ ಕ್ರಿಯೇಟ್ ಮಾಡಿದಾಗ ಅವರ ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ನ ಮಾಡಿ ದಯವಿಟ್ಟು. ಎಲ್ಲೆಲ್ಲಿಂದನೋ ಬಂದಿರ್ತಾರೆ, ಈಗ ನಾರ್ತ್ ಕಡೆಯಿಂದ ಬಂದಿರ್ತಾರೆ ಇಲ್ಲಿಗೆ, ಅವರಲ್ಲಿ ಬ್ಯಾಕ್ಗ್ರೌಂಡ್ ಏನಿದೆ ಅಂತ ಗೊತ್ತಿರಲ್ಲ. ಲೈಕ್ ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಅಲ್ಲಿ ಏನೋ ಅವರ ಏನೋ ಮಾಡಿಕೊಂಡು ಲೈಕ್ ಏನೋ ಲೈಕ್ ಅವರು ಅಲ್ಲಿ ಕೇಸ್ಗಳು ಅಥವಾ ಇನ್ನೊಂದು ಮತ್ತೊಂದು ಮತ್ತೊಂದು ಮಾಡಿಕೊಂಡು, ಸೊ ಅಲ್ಲಿಂದ ಇಲ್ಲಿಗೆ ಬಂದು ಅಲ್ಲಿಂದ ಇನ್ಸ್ಪಿರೇಷನ್ ಆಗಿರ್ತಾರೆ. ಅಲ್ಲೇ ಅಲ್ಲೇ ನಾನು ಮಾಡಿ ಬಂದೆ, ನನಗೇನು ಅಲ್ಲೇನು ಮಾಡ್ಬಿಟ್ರು. ಸೊ ಆ ಥರ ಇನ್ಸ್ಪಿರೇಷನ್ ತಗೊಂಡು ಇಲ್ಲಿ ಬಂದು ಈ ಥರ ಸೇರ್ಕೊಂಡು ಕೆಲಸ ಮಾಡಿಕೊಂಡು ಇಲ್ಲಿ ಏನೋ ಮಾಡಿ ಅದೆಲ್ಲರಿಗೂ ತೊಂದರೆ ಆಗ್ತಾ ಇದೆ. ಸೊ ದಯವಿಟ್ಟು ಪ್ರತಿಯೊಬ್ಬ ಯಾವುದೇ ಕಂಪ್ನಿಗಳಿಗೆ ನೀವು ಜಾಯಿನ್ ಮಾಡಿಸ್ಕೊಂಡು ಹೋಗ ದಯವಿಟ್ಟು ಬ್ಯಾಕ್ ವೆರಿಫಿಕೇಶನ್ನ ಮಾಡಿ. ಮೊದಲೆಲ್ಲ ಮಾಡ್ತಾ ಇದ್ರು, ಲೈಕ್ ಎಲ್ಲ ಥರನೂ ವೆರಿಫಿಕೇಶನ್ ಮಾಡಿ ಅದಾದ್ಮೇಲೆ ಈ ಈ ಡೆಲಿವರಿ ಜಾಬ್ಗೆ ಆಗಲಿ, ಬೈಕ್ ಟ್ಯಾಕ್ಸಿ ವಿಚಾರ, ಲೈಕ್ ರಾಪಿಡೋ ಬೈಕ್ ಟ್ಯಾಕ್ಸಿ ಈ ಥರ ಎಲ್ಲದಕ್ಕೂ ಬೈಕ್ ಟ್ಯಾಕ್ಸಿ ರೈಡರ್ ಆಗಿರ್ಬೋದು, ಊಬರ್ ಆಗಿ ಎಲ್ಲದಕ್ಕೂ ಬ್ಯಾಕ್ ವೆರಿಫಿಕೇಶನ್ ಮಾಡಿನೇ ಜಾಯಿನ್ ಮಾಡಿಸ್ಕೊಂತಿದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ನಡೀತಾ ಇಲ್ಲ. ಅದು ನಡೀತಾ ಇಲ್ಲ ಅನ್ನೋದು ರೀಸನ್, ಅದ್ರ ರೀಸನ್ ಇಂದ ಯಾರ್ಯಾರೋ ಎಲ್ಲೆಲ್ಲಿಂದನೋ ಬಂದಿರ್ತಾರೆ, ಇಲ್ಲಿ ಸೇರ್ಕೊಂತಾರೆ, ಒಂದ್ ಸ್ವಲ್ಪ ದಿವಸ ಕೆಲಸ ಮಾಡ್ತಾರೆ, ಈ ರೀತಿ ಕೆಲಸಗಳು ಮಾಡ್ತಾರೆ. ಸೊ ಇದು ಎಲ್ಲರಿಗೂ ಈಗ ನೋಡಿ, ಆ, ಎಷ್ಟೋ ಜನ ಇದನ್ನೇ ನಂಬ್ಕೊಂಡು ಕೆಲಸ ಮಾಡ್ತಿರ್ತಾರೆ. ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ. ಸೊ ಇದನ್ನೇ ನಂಬ್ಕೊಂಡು ಒಂದಷ್ಟು ಜನ ಕೆಲಸ ಮಾಡ್ತಿರೋರಿಗೆ ಇದು ಎಷ್ಟು ಆ, ಪರಿಣಾಮ ಬೀರ್ತದೆ ಅಂತಂದ್ರೆ, ಈಗ ಬೈಕ್ ಟ್ಯಾಕ್ಸಿ ಅಂತ ಬಂದ್ರೆ ಒಂದಷ್ಟು ಜನ ಕಸ್ಟಮರ್ಸ್ ಏನ್ ಮಾಡ್ತಾರೆ, ಲೇಡಿ ಕಸ್ಟಮರ್ಸು ಯಾಕೆ ಬೇಕಪ್ಪ ನಮ್ಗೆ ಆ, ಈ ರೀತಿ ಲೈಕ್ ಹೌದು ಎಂತ ನಮ್ಮನೆ ಹೆಣ್ಮಕ್ಳಾದ್ರೂ ಕೂಡ ಎದ್ರಕೊಂಡು ಎದ್ರಕಂತಾರೆ, ಬೇಕಾ ಬೇಡಪ್ಪ ಆರಾಮಾಗಿ ಆಟೋದಲ್ಲೇ ಹೋಗ್ಬಿಡೋಣ, ಇಲ್ಲಾಂದ್ರೆ ಬಸ್ ಬಿ ಎಂ ಟಿ ಸಿಗೆ ಹೋಗ್ಬಿಡೋಣ, ಮೆಟ್ರೋಗೆ ಹೋಗ್ಬಿಡೋಣ ಯಾಕೆ ಅಂದ್ಬಿಟ್ಟು. ಸೊ ಅದು ಪರಿಣಾಮ ಬೀರ್ತದೆ. ಇನ್ನು ಫುಡ್ ಡೆಲಿವರಿ ಅಂತ ಬಂದಾಗ ಈ ತರ ಎಲ್ಲ ಲೈಕ್ ವಿಚಾರಗಳು ಕೇಳಿದಾಗ ನಮ್ಮ ಡೆಲಿವರಿ ಬಾಯ್ಸ್ಗೆ ಫಸ್ಟ್ ಆಫ್ ಆಲ್ ರೆಸ್ಪೆಕ್ಟ್ ಅನ್ನೋದು ಇಲ್ವೇ ಇಲ್ಲ, ಓಕೆನಾ? ಕೊಡೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಒಂಥರ ನೋಡೋ ರೀತಿನೇ ಬೇರೆ, ಓಕೆನಾ? ನೋಡೋದೇ ಒಂಥರ ಏನೋ ಕೀಳಾಗಿ ನೋಡೋದು ನಮ್ಮನ್ನ. ಅದು ನಮಗೆ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಂತೂ ನಾನು ನೋಡ್ಬಿಟ್ಟಿದ್ದೀನಿ, ಸುಮಾರು ಎಕ್ಸ್ಪೀರಿಯನ್ಸ್ ಆಗ್ಬಿಡುತ್ತೆ, ಲೈಕ್ ಬೇಜಾರಾಗ್ಬಿಡುತ್ತೆ. ನಾವೇನೋ ಆ, ಕಷ್ಟಪಟ್ಟು ದುಡಿತಾ ಇದ್ರು ಕೂಡ ನಮ್ಮನ್ನ ಒಂಥರ ನೋಡೋ ರೀತಿನೇ ಬೇರೆ, ಒಂಥರ ಆ, ಭಿಕ್ಷುಕರಿಗಿನ ಕಡೆ ನೋಡ್ತಾರೆ ನಮ್ಮನ್ನ. ಆ ಒಂದು ನಾವು ಫೇಸ್ ಮಾಡಿದ್ದೀವಿ. ಆದ್ರೆ ಈ ತರ ಘಟನೆಗಳೇನಾದ್ರು ಒಂದಲ್ಲ ಒಂದು ಒಂದು ಬರ್ತಾ ಇದ್ದಾಗ ಏನಾಗುತ್ತೆ ಅಂದ್ರೆ ಲೈಕ್ ತುಂಬ ಲೈಕ್ ಇನ್ನೂ ಇ- ಇನ್ನೂ ಇದ್- ಇರೋ ಮನ ಮರ್ಯಾದೆ ಕೂಡ ಹೋಗ್ಬಿಡುತ್ತೆ. ಆ ಕೆಲಸಕ್ಕೆ ಒಂದಲ್ಲ ಒಂದು ನಾವು ಆ, ಒಂದು ಎಫರ್ಟ್ ಹಾಕಿ ನಮ್ಮಂತ ಎಷ್ಟೋ ಡೆಲಿವರಿ ಬಾಯ್ಸ್ ಇದ್ರ ಮೇಲೆ ಲೈಕ್ ಒಂದು ನಮಗೂ ಒಂದು ರೆಸ್ಪೆಕ್ಟ್ ಇದೆ, ನಮಗೂ ರೆಸ್ಪೆಕ್ಟ್ ಕೊಡಿ ಅಂದ್ಬಿಟ್ಟು ನಾವೇನೇ ಎಷ್ಟೆಷ್ಟೋ ಕಷ್ಟಪಡ್ತಿರ್ತೀವಿ. ಇಂತಹ ದರಿದ್ರ ನನ್ನ ಮಕ್ಳು ಬಂದು ಆ, ಆ ಒಂದು ಇದನ್ನ ಎಲ್ಲ ಹಾಳು ಮಾಡ್ತಿದ್ದಾರೆ. ದಯವಿಟ್ಟು ಕಂಪ್ನಿಯವ್ರಿಗೆ ಹೇಳೋದೊಂದೇ, ಆದಷ್ಟು ನೀವು ಬ್ಯಾಕ್ ವೆರಿಫಿಕೇಶನ್ ಮಾಡಿಸಿ, ಬ್ಯಾಕ್ ವೆರಿಫಿಕೇಶನ್ ಮಾಡಿ ಅದಾದ್ಮೇಲೆ ನೀವು ಜಾಯಿನ್ ಮಾಡಿಸ್ಕೊಳ್ಳಿ. ಇಲ್ಲಾಂದ್ರೆ ಈ ರೀತಿ ಘಟನೆಗಳು ಆ, ನಡೀತಾ ಇದ್ರೆ ಎಷ್ಟೋ ಜನಕ್ಕೆ ಲೈಕ್ ಎಷ್ಟೋ ಜನ ನಿಯತ್ತಾಗಿ ಕಷ್ಟಪಟ್ಟು ದುಡಿತಾ ಇರೋರಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಅಂಡ್ ಇನ್ನೊಂದೇನಂತಂದ್ರೆ ಇಬ್ಬರ ಮೇಲೇನೂ ಕೇಸ್ ಆಗಿದೆ, ಎಫ್ ಐ ಆರ್ ಆಗಿದೆ, ಇಬ್ರು ಕೂಡ ಅರೆಸ್ಟ್ ಆಗಿದ್ದಾರೆ ಅನ್ನೋದು ಲೈಕ್ ವಿಚಾರ. ಇದಕ್ಕೆ ನಮ್ಮ ಬೆಂಗಳೂರು ಪೊಲೀಸವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂತಂದ್ರೆ ಇಂಥವ್ರಿಗೆ ಲೈಕ್ ಶಿಕ್ಷೆ ಕೊಡಲೇಬೇಕು. ಆ ಶಿಕ್ಷೆ ಹೆಂಗಿರ್ಬೇಕು ಅಂತಂದ್ರೆ ನೆಕ್ಸ್ಟು ಅವ್ರು ಮಾಡೋ ತಪ್ಪು ಇನ್ನೊಬ್ರು ಯಾರೂ ಮಾಡಬಾರ್ದು. ಯಾಕಂತಂದ್ರೆ ಈ ರೀತಿ ಮಾಡೋದ್ರಿಂದ ನಾನು ಆಗ್ಲೇ ಹೇಳ್ದಂಗೆ ಆ, ಒಬ್ರು ಯಾರೋ ಮಾಡೋದ್ರಿಂದ ಈಗ ಬೆಂಗಳೂರಲ್ಲಿ ಒಬ್ರಿಬ್ರು ಇಲ್ಲ ಡೆಲಿವರಿ ಬಾಯ್ಸ್, ಸುಮಾರು ಜನ ಡೆಲಿವರಿ ಬಾಯ್ಸ್ ಇದ್ದಾರೆ. ಈ ರೀತಿ ಒಬ್ಬ ಮಾಡೋದ್ರಿಂದ ಎಲ್ಲರನ್ನೂ ಅದೇ ರೀತಿ ನೋಡ್ತಾರೆ ಅಂತಂದ್ರೆ ಅದು ನಮಗೂ ಬೇಜಾರಾಗುತ್ತೆ. ಅಂಡ್ ಅದನ್ನ ಆ, ನಾವು ನಮ್ಗೊಂಥರ ನಮಗೆ ಯಾರಾದರೂ ನಾವು ಡ್ಯೂಟಿ ಮಾಡ್ತಿದ್ದಾಗ ಹಿಂಗೆ ಅಂದ್ಬಿಟ್ರು ಕೂಡ ನಮ್ಗೊಂಥರ ಅನ್ಸ್ಬಿಡ್ತದೆ. ಸೊ ದಯವಿಟ್ಟು ಈ ಸ್- ಈ ಥರ ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಖಂಡಿತವಾಗ್ಲೂ ಶಿಕ್ಷೆ ಆಗಲೇಬೇಕು. ಆಗಲೇ ಆಲ್ರೆಡಿ ಆಗಿದೆ, ಲೈಕ್ ಅರೆಸ್ಟ್ ಆಗಿದ್ದಾರೆ ಇಬ್ರು ಕೂಡ. ಅಂಡ್ ಇನ್ನೊಂದು ಆಗಲೇ ಹೇಳ್ದಂಗೆ ಇನ್ನು ರ್ಯಾಪಿಡೋ ವಿಚಾರ ಬಂದರೆ ರಾಪಿಡೋ ಬೈಕ್ ಟ್ಯಾಕ್ಸಿ ರೈಡರು, ಸೊ ಅದ್ರದ್ದು ಯಾವುದೇ ರೀತಿ ಲೈಕ್ ಕನ್ಫರ್ಮೇಷನ್ ಇಲ್ಲ. Because food delivery ಬಾಯ್ದು ಫೋಟೋ ಬಂದೈತೆ, ಆದರೆ ಅವ್ರದ್ದು ಯಾವುದೂ ರೀತಿ ಇದು ಬಂದಿಲ್ಲ. ಬಟ್ ನಾನು ಒಂದೇ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಯಾರೇ ಆಗಲಿ ರೈಡರ್ಸ್ ಈ ವಿಡಿಯೋ ನೋಡ್ತಿದ್ದೆ ದಯವಿಟ್ಟು ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ನೀವು ಏನೇ ಕಿರುಕುಳ ಏನೇ ತಪ್ಪು ಏನೇ ಮಾಡಿದ್ರು ಕೂಡ ಅದು ಆಚೆ ಬಂದೇ ಬರುತ್ತೆ. ಸೊ ನಿಮ್ಗೆಲ್ಲ ಗೊತ್ತಿದೆ, ಈಗ ನೀವು ಬೈಕ್ ಟ್ಯಾಕ್ಸಿ ರೈಡರ್ಸ್ ಆಗಿದ್ರೆ ನಿಮ್ಗೆಲ್ಲ ಗೊತ್ತಿದೆ, ಆಟೋದವರೆಲ್ಲ ಅಲ್ಲಿ ಇಲ್ಲಿ ಕಾಯ್ತಾ ಇರ್ತಾರೆ, ಓಕೆನಾ? ಅಂಥವ್ರಿಗೆ ಅದೇನೋ ಅಂತಾರಲ್ಲ, ಆ, ಅವ್ರಿಗೆ ಆಹಾರ ಹಾಕ್ತಿದ್ರ ನೀವು ಆಡ್ಕೊಳ್ಳೋರ್ಗೆ ಆಹಾರ ಹಾಕ್ತಾ ಇದ್ರ, ಅವ್ರಿಗೆ ಲೈಕ್ ಇದೆಲ್ಲ ಸಿಕ್ಬಿಟ್ರೆ ಸಾಕು ಅಂತ ಕಾಯ್ತಾ ಇರ್ತಾರೆ. ಸೊ ಓಪನ್ಲಿ ಹೇಳ್ತೀನಿ, ನಿಮ್ಗೆಲ್ಲ ಗೊತ್ತಿದೆ, ಒಂದು ಚಿಕ್ಕದಾಗಿ ಸ್ಕಿಡ್ ಆಗಿ ಬಿದ್ರು ಕೂಡ ಅದನ್ನ ಬಂದು ವಿಡಿಯೋ ಮಾಡಿ ಹಿಂಗ ಹಿಂಗೆ ಹಿಂಗೆ ಅಂತ ಮಾಡ್ಬಿಡ್ತಾರೆ. ಎತ್ತೋದು ಇಲ್ಲ ಅವ್ರನ್ನ, ಅಲ್ಲಿಗೆ ಹೆಲ್ಪು ಮಾಡಲ್ಲ, ವಿಡಿಯೋ ಮಾತ್ರ ಮಾಡ್ಬಿಡ್ತಾರೆ. ವಿಡಿಯೋ ಮಾಡಿ ಅಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಡ್ತಾರೆ. ಸೊ ಕೆಲವು ಕಡೆ ಈ ತರ ನಡೀತಾ ಇದೆ. ಅಂಥದ್ರಲ್ಲಿ ಒಂದು ನೀವು ಈ ರೀತಿ ಮಾಡಿದ್ರೆ ನಿಮ್ಮನ್ನ ಹೆಂಗ್ ಬಿಡ್ತಾರೆ ಅಂತ ನೀವು ಅನ್ಕೊಂತಿದ್ದೀರಾ, ಹೆಂಗ್ ಬಿಡ್ಬಿಡ್ತಾರೆ ನಿಮ್ಮನ್ನ? ಅಕಸ್ಮಾತ್ ನೀವೇ ಯೋಚನೆ ಮಾಡಿ. ಸೊ ದಯವಿಟ್ಟು ಆ, ಯಾರು ಕೂಡ ಈ ಥರ ಕೆಟ್ಟ ಕೆಲ್ಸಗಳು ಮಾಡಕ್ ಹೋಗ್ಬೇಡಿ, ಕಚಡ ಕೆಲ್ಸಗಳು ಮಾಡಕ್ ಹೋಗ್ಬೇಡಿ. ಇದರಿಂದ ಅನ್ನ ತಿಂತಿದ್ದೀರಾ, ಅನ್ನ ಮಾತ್ರ ತಿನ್ನಿ, ಆಯ್ಕೊಂಡ್ ತಿನ್ನಕ್ ಹೋಗ್ಬೇಡಿ, ಓಕೆನಾ? ಸೊ ಇದು ನನ್ನ ಒಂದು ರಿಕ್ವೆಸ್ಟು. ಸೊ ಇದಾಗಿತ್ತು ಈ ಒಂದು ಅಪ್ಡೇಟ್ನ ಕೊಡಬೇಕಾಗಿತ್ತು. Because ಸುಮಾರು ಜನ ಇದನ್ನ ನನಗೆ ಕಳಿಸಿದ್ರಿ, ಇದು ರೀಸೆಂಟ್ ವಿಡಿಯೋನ ಹಳೆ ವಿಡಿಯೋನ ಅಂತ. ಬಟ್ ಆದರೆ ನನಗೆ ಗೊತ್ತಾಗಿರೋ ಇನ್ಫಾರ್ಮೇಷನ್ ಮೇಲೆ ಲೈಕ್ ಇದೇ ತಿಂಗಳಲ್ಲಿ ನಡೆದಿರುವಂತಹ ಘಟನೆಗಳಿದು. ಸೊ ಈ ಇನ್ಫಾರ್ಮೇಷನ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು, ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬೈ ಫ್ರೆಂಡ್, ಹುಷಾರಾಗಿ ಡ್ಯೂಟಿ ಮಾಡಿ, ಹುಷಾರಾಗಿರಿ. Bye friends.